ಮನಸ್ಸೇ ಬದುಕು ನಿನಗಾಗಿ, ಬವಣೆ ನಿನಗಾಗಿ, ನನ್ನ ಪ್ರೀತಿ ಸುಳ್ಳಾದರೆ ಜಗವೆಲ್ಲ ಸುಳ್ಳು ಅಲ್ಲವೇ. ನಮಸ್ಕಾರ ವೀಕ್ಷಕರೇ. ದಯವಿಟ್ಟು ಯಾರಿಗೆಲ್ಲ ನೋಟಿಫಿಕೇಶನ್ ಹೋಗಿದೆ, ಲೈವ್ ಬನ್ನಿ, ಲೈವ್ ಚಾಟ್ ಮಾಡಿ. ಇವತ್ತು ಹಳೆ ಹಾಡುಗಳನ್ನು ಒಂದ್ಸಲ ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ಳೋಣ. ದಯವಿಟ್ಟು ಯಾರೆಲ್ಲ ನೋಟಿಫಿಕೇಶನ್ ರಿಸೀವ್ ಮಾಡಿದ್ದೀರಾ, ದಯವಿಟ್ಟು ಲೈವ್ ಬನ್ನಿ. ಯಾರಿಗೆಲ್ಲ ಹಳೆ ಹಾಡುಗಳು ಅಂದರೆ ಶಿವರಾಜ್ ಕುಮಾರ್ ಆಗಿರ್ಬೋದು, ರಾಘವೇಂದ್ರ ರಾಜ್ಕುಮಾರ್, ರಮೇಶ್, ರವಿಚಂದ್ರನ್, ರಾಜ್ಕುಮಾರ್ ಸರ್, ಹೀಗೆ ಯಾರಿಗೆಲ್ಲ ಯಾವ ಹೀರೋ ಹೀರೋಯಿನ್ ಇಷ್ಟ ಅವ್ರಗಳ ಬಗ್ಗೆ ಮಾತಾಡಿ. ಯಾವ್ಯಾವ ಹಾಡು ಇಷ್ಟ ಅದನ್ನು ತಿಳಿಸಿ. ನಾನು ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ಲೈವ್ ಬಂದಿದ್ದೀರ, ದಯವಿಟ್ಟು ಮೆಸೇಜ್ ಮಾಡಿ, ಚಾಟ್ ಮಾಡಿ. ಯಾರಿಗೆಲ್ಲ ಯಾವ್ಯಾವ ಹಾಡು ಇಷ್ಟ ಹೇಳಿ, ದಯವಿಟ್ಟು ಹಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಯಾರೆಲ್ಲ ಲೈವ್ ಬಂದಿದ್ದೀರಾ ದಯವಿಟ್ಟು ಚಾಟ್ ಮಾಡಿ. ಯಾರಿಗೆಲ್ಲ ನನ್ನ ಲೈವ್ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಲೈವ್ ಬರ್ತೀರಾ, ಹೊರಗೆ ಹೋಗ್ತೀರಾ, ಎಕ್ಸಿಟ್ ಆಗ್ತೀರಾ? ಯಾರಿಗೆಲ್ಲ ಲೈವ್ ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿ. ಈ ಪ್ರೀತಿ ಹಾಡು ಕಂಪನ ಈ ಪ್ರೀತಿ ಹಾಡು ಹಗಲಿರಲಿ ಇರುಳಿರಲಿ ನೀನಿರಲಿ ಹೇಗಿರಲಿ ನನ್ನ ತುಂಬ ಹೃದಯ ನೀ ತುಂಬಿದೆ ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಮನೆಯೇ ಆ ಹಾಡು ಕಂಪನ ಈ ಪ್ರೀತಿ ಹಾಡು. ಮನೆ.
ಚಿಲಿಪಿಲಿ ಹಾಡು ಹಾಡು ಎದೆ ಮೇಲೆ ಕೂಡ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ, ನಮ್ಮ ಪ್ರೀತಿ ಬೆಳಗು. ತುಂತುರು. ಚೆಲುವನಿ ನಿನ್ನ ಮುಗುಳ್ನಗೆ ಆಕಾಶ ಶಶಿಯು ಬೇಡುವನು, ರಸಿಕನಿನ್ನ ರಸಿಕತೆಗೆ ಮದನನು ಮರುಗಿ ಸೊರಗುವನು. ತಾಯಿ ತಂದೆ ಎಲ್ಲ ನೀನೆ, ಯಾಕೆ ಬೇರೆ ನಂಟು, ಸಾಕು ಎಲ್ಲ ಸಿರಿಗಳ ಮೀರು ನಿನ್ನ ಪ್ರೀತಿ ಗಂಟು. ಜಗವೆಲ್ಲ ಆದರೆ ಪ್ರೇಮವೇ ನನ್ನ ಎದೆಯಾಳದಲ್ಲಿ ನೀನೇ, ನಿನ್ನ ಸಹಚಾರಿಣಿ ನಾನೇ. ತುಂತುರು ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು, ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀವಿರದೆ ಹೀಗೆ ಬರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬ ಪ್ರೀತಿಯನ್ನು. ಕಣ್ಣ ಹಾಡಲಿ ಕಾಯುವೆ. ವೀಕ್ಷಕರೇ, ಯಾರೆಲ್ಲ ಲೈವ್ ಬಂದಿದ್ದೀರ ದಯವಿಟ್ಟು ಚಾಟ್ ಮಾಡಿ. ಯಾರಿಗೂ ನೋಟಿಫಿಕೇಶನ್ ಹೋಗಿಲ್ಲ ಅನ್ಸುತ್ತೆ. ದಯವಿಟ್ಟು ಯಾರೆಲ್ಲ ಲೈವ್ನಲ್ಲಿದ್ದೀರಾ ದಯವಿಟ್ಟು ಚಾಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರ್ದು ಮೆಸೇಜ್ ಶೋ ಆಗ್ತಾ ಇಲ್ಲ, ದಯವಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ಲೈವ್ ಇದ್ದೀರಾ ಕಮೆಂಟ್ ಮಾಡಿ. ಯಾರೆಲ್ಲ ಲೈವ್ ಬಂದಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಯಾರು ಲೈವ್ನಲ್ಲಿದ್ದೀರಾ ಅಂತಲೂ ಶೋ ಆಗ್ತಿಲ್ಲ, ಯಾರು ಚಾಟ್ ಮಾಡ್ತಾ ಇಲ್ಲ. ಸೊ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರಿಗೆಲ್ಲ ನನ್ನ ಹಾಡು ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಇದೇ ಥರ ಲೈವ್ ಚಾಟ್ ಮಾಡೋದಕ್ಕೆ, ಲೈವ್ ವಿಡಿಯೋ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮನಸ್ಸೇ ಬದುಕು ನಿನಗಾಗಿ, ಬವಣೆ ನಿನಗಾಗಿ, ನನ್ನ ಪ್ರೀತಿ ಸುಳ್ಳಾದರೆ ಜಗವೆಲ್ಲ ಸುಳ್ಳು ಅಲ್ಲವೇ. ಮನಸ್ಸೇ ಬದುಕು ನಿನಗಾಗಿ, ಬವಣೆ ನಿನಗಾಗಿ, ನನ್ನ ಪ್ರೀತಿಯು ಸುಳ್ಳಾದರೆ ಜಗವೆಲ್ಲ ಸುಳ್ಳು ಅಲ್ಲವೇ. ನಿನ್ನ ಒಂದು ಮಾತು ಸಾಕು, ಮಾತು ನಿನ್ನ ಒಂದು ಹೆಸರೇ ಸಾಕು ಉಸಿರಾಟಕ್ಕೆ. ಯಾರೆಲ್ಲ ಲೈವ್ ಬಂದಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಚಾಟ್ ಮಾಡಿ. ಲೈವ್ ಇಷ್ಟ ಆಗಲಿಲ್ಲ ಅಂದರೆ, ಇಷ್ಟ ಆದರೆ ಲೈಕ್ ಮಾಡಿ.
ಯಾರೆಲ್ಲ ಲೈವ್ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ದಯವಿಟ್ಟು ನಿಮಗೆಲ್ಲ ಹಾಡು ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ನಿನಗೆ ನೀನೇ ಮಹಾರಾಜ, ನುಡಿಯು ಆತ್ಮಬಲದಸ್ತ್ರ, ಅದುವೇ ಜಯದ ಮಹಾಮಂತ್ರ, ನಿನ್ನ ದಾರಿಯಲ್ಲಿ ಎಲ್ಲೂ ಸೋಲಿಲ್ಲ, ಬಾಳ ಯುದ್ಧದಲ್ಲಿ ನಿನ್ನ ಗೆಲ್ಲುವಿಲ್ಲ, ಛಲವೇ ಮುಂದೆ ನುಗ್ಗಿ ನುಗ್ಗಿ ಬಾ, ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ. ಯಾರೆಲ್ಲ ಲೈವ್ನಲ್ಲಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಚಾಟ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಗೆ ನನ್ನ ಲೈವ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ತಿರುಗು ಭೂಮಿಯಲ್ಲಿ ನಡೆಯುವ ಬಾನಿನಲ್ಲಿ ನೀನು ನಿನ್ನ ತಮ್ಮ ರಾಜ, ಜನನ ಮರಣ ಎಂಬುದಲ್ಲ ಎಂದು ಗೆಲ್ಲದಮ್ಮ ರಾಜ, ಜನ ಇದು ಗೆಲುವು ಇದು, ದಿನ ಕಳೆಯುವ ಜಾಲವು ಇದು, ಜಯ ಮಾಡದೆ ಸೆಣಸಾಡು ರಂಗವು ಇದು. ಇಲ್ಲಿ ದಾನವರ ಕೆಟ್ಟ ಮಾಯವಿದೆ, ಇಲ್ಲಿ ಮಾನವರ ಸುಟ್ಟ ಗಾಯವಿದೆ, ತರಿಗೆ ತರಿಗೆ ನ್ಯಾಯವನ್ನು ಉಳಿಸುವ ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ ಬಾರು ರಾಜ. ಯಾರೆಲ್ಲ ಲೈವ್ ಬರ್ತಿದ್ದೀರಾ, ಹೋಗ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಚಾಟ್ ಮಾಡಿ. ನೀವು ಯಾರೆಲ್ಲ ಲೈವ್ ಬಂದಿರ ನನ್ಗೆ ಗೊತ್ತಾಗ್ತಾ ಇಲ್ಲ. ನನ್ನ ಹಾಡು ಇಷ್ಟ ಆದರೆ ನಿಮ್ಮ ನನ್ನ ವಿಡಿಯೋ ಸ್ಟ್ರೀಮ್ ಲೈವ್ ಸ್ಟ್ರೀಮ್ನಲ್ಲಿ ನಾನು ಹಾಡೋ ಹಾಡು ಇಷ್ಟ ಆದರೆ ಅಥವಾ ನಿಮ್ಗೆ ಯಾವ ಹಾಡು ಬೇಕು ಇದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಹೋ ಮೂಗುನತ್ತಿನ ತಿರುಪ ಬಿಗಿ ಮಾಡಲೇನೆ ಸ್ವಲ್ಪ, ಮಾತಿನಲ್ಲೂ ಸರಸ ಹೇಗೋ ಬಂತು ಹರಸ ತಡಿ ತಡಿ. ಗಂಡ ಕರ ಜಾತಿಯೊಂದಮ್ಮೋ ಆನೋ ತಂಗಮ್ಮೋ ಶಿವ ಶಿವ ಅದು ಹೇಗೆ ಬಂದು ನಾಟಿಕೊಂತಮ್ಮೋ. ಯಾರೆಲ್ಲ ಲೈವ್ ಬರ್ತೀರ ದಯವಿಟ್ಟು ಕಮೆಂಟ್ ಮಾಡಿ, ಚಾಟ್ ಮಾಡಿ, ಒಂದು ಲೈಕ್ ಕೊಡಿ. ನನ್ನ ಲೈವ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ.
ಕನಕಾಂಬರಿ.